ಹುಷಾರ್.
ಗಿರ್ಜಕ್ಕಾರ.
ವೀರನ್ಗೌಡ, ಅದೇ ನಮ್ಮ ಮಂದಾಕಿನಿ.
ಏ, ಗೊತ್ತೈತ್ ಬಿಡ್ರಿ, ಮಂದಾಕಿನಿ ಬಾಳ ನಕಲಿ ಮಾಡ್ತಾಳ ಅಂತ ಹೇಳಿ ನೀವ ಹೇಳಿದ್ರಲ್ಲ, ಅಷ್ಟು ನನಗ ನೆನಪಿಲ್ಲ ಅಂತ ತಿಳ್ಕೊಂಡಿರ್ನ. ಎಷ್ಟು ಮಾಡ್ತಾಳ ನಕಲಿ ಮಾಡ್ಲಿ, ಎಲ್ಲಿ ಹೊಕ್ಕಾಳ ಕಳ್ಳಿ. ತಡ್ರಿ, ನಾನು ಆಕಿ ಕೂಡ ಒಂದಿಟ ನಕಲಿ ಮಾಡಿ ಬರ್ತಾನೆ.
ಈ ಮಂದಾಕಿನಿಗೆ ಏನಾಗೈತಿ? ತಾನ ನಾ ಮದ್ವಿ ಮಾಡ್ಕೊಂತೇನಿ, ನಾ ಮದ್ವಿ ಮಾಡ್ಕೊತೇನೆ ಅಂತೇಳಿ ಕುಣುಕುಣದು ಕುಣುಕುಣದು ಈ ಹುಚ್ಚ ಬಾಡ್ಯನ ಮದ್ವಿ ಮಾಡ್ಕೊಂಡ್ಲು. ಈಗ ನನ್ನ ಮದುವೆ ಯಾವಾಗ ಆಗೈತಿ ಅಂತಾಳ. ಎಲ್ಲೇ ಕೆಟ್ಟ ದೃಷ್ಟಿ ನನ್ನ ಮಗಳ ಮೇಲೆ ಬಿದ್ದತೆ ಏನ ಯವ್ವ? ಯಾವ್ದಾರ ಗ್ರಹದ ದೃಷ್ಟಿ ನನ್ನ ಮಗಳ ಮೇಲೆ ಬಿದ್ದತೆ ಏನ? ಯಾರ್ಯಾರ ಮಂತ್ರಿಸಿಟ್ಟಿದ್ದ ತಾಟ್ಗಿಟ್ಯಾಳ ಏನ? ಒಟ್ನಾಗ ನಮ್ಮ ಮಂದಾಕಿನಿಗೆ ಯಾರ ಆಗ್ಲಾರ್ದವ್ರು ಏನ ಮಾಡ್ಯಾರ ಯವ್ವ, ಮಾಡ್ಯಾರ. ಎಲ್ಲೇ ಹುಚ್ಚರ್ ಕೂಡ ಮದುವೆಯಾಗಿ ಹುಚ್ಚಿಡದು ಹೋಗ್ಬೇಕನ್ನಂಗ ಮಾಡಿಸ್ಗಿಡ್ಸ್ಯಾರ ಏನ ಯವ್ವ? ಇದೇನು ಬಂತ ಯವ್ವ ನನ್ನ ಮಗಳಿಗೆ? ಯವ್ವ ಮಗಳ ಮಂದಾಕಿನಿ. ಗಿರ್ಜಕರ, ಇದೇನ್ರಿ ಮಂದಾಕಿನಿ ಅಮ್ಮವ್ರು ಆಕಿ ಗಂಡನ ಆಕಿನ ಗುರ್ತಿಡಿವಲ್ಲ. ಗಿರ್ಜಕರ, ನೀವು ಹೋಗಬೇಕಾರ ಎಲ್ಲರ ಬಿದ್ದು ಅವ್ರ ತಲೆಗೆ ಪೆಟ್ಟು ಗಿಟ್ಟಾಗೈತ? ಇಲ್ಲ ಸುಂದ್ರಿ, ಆಕಿಗೆ ಏನು ಅಂತದಾಗಿಲ್ಲ. ಅಲ್ಲಿ ನೋಡಿದ್ರ ಎಷ್ಟು ಖುಷಿಯಿಂದ ಮದ್ವೆ ಮಾಡ್ಕೊಂಡಾಳ ತಾನ, ಮತ್ ಇಲ್ಲಿ ಬಂದು ಹಿಂಗ್ಯಾಕ್ ಮಾಡಕತ್ತಾಳ? ನನಗೂ ಅದ ಅರ್ಥ ಆಗವಲ್ದ. ಓ, ಈಗ ಅರ್ಥ ಆತ್ ನೋಡ್ರಿ ಗಿರ್ಜಕ್ಕರ. ನಿಮ್ಗೆ ಗೊತ್ತನ್ರಿ, ಮಂದಾಕಿನಿ ಅಮ್ಮವ್ರು ರಾಜನ್ ಗೌಡ್ರನ್ನ ಮದ್ವೆ ಮಾಡ್ಕೋಬೇಕಂತಿದ್ರ. ಅದು ಗೊತ್ತಿದ್ದ ಅಲ್ಲನ ಹೋಗಿ ಮಲ್ಲವನ್ ಕೂಡ ರಾಜಣ್ಣಂದ ಮದ್ವೆ ಮಾಡ್ತಿದ್ದ. ಅಲ್ಲ ಸುಂದ್ರಿ, ಆಕಿ ಮಾಡ್ಕೋಬೇಕಂತೇನ ಮನಸ್ಸು ಮಾಡಿದ್ಲ ಖರೇವು, ಆದ್ರ ರಾಜಣ್ಣಗ ಆಕಿನ ಮದುವೆ ಆಗಾಕ ಇಷ್ಟ ಇರ್ಲಿಲ್ಲ. ಹೌದ್ ಬಿಡ್ರಿ ಗಿರ್ಜಕ್ಕರ, ಗೌಡ್ರ ಮದುವೆ ಆಗಿದ್ದು ಕಣ್ಮುಟ್ಟ ನೋಡ್ಯಾರಲ್ಲ, ತಲೆಗೆ ಸ್ಯಾಕ ಹೊಡೆದೈತೆ ಅವ್ರಿಗೆ. ಆ, ತಲೆಗೆ ಸ್ವಾಕ? ಹ್ಞೂನ್ರಿ ಗಿರ್ಜಕ್ಕರ, ಒಮ್ಮಿಂದ ಮಿಕ್ಲೆ ತಲೆಗೆ ಏರಿಸ್ಕೊಂಡಾರ ಅವರು. ಅದಕ್ಕ ಒಮ್ಮೆ ಮದುವೆ ಮಾಡ್ಕೊಂತೇನಂತಾರ, ಒಮ್ಮೆ ಮಾಡ್ಕೊಂಡಿದ್ ಗಂಡನ್ನ ನೀನ ಯಾರ್ಲಾ ಅಂತ ಕೇಳ್ತಾರ. ಇವನವಲ್ಲೇ ಆತ್ ಬಿಡು, ಈ ಜಡ್ಡು ಆರಾಮಾಗೋದು ಅಷ್ಟು ಸುಲಭ ಅಲ್ಲ. ಸುಂದ್ರಿ, ಹಂಗೇನು ಆಗಿಲ್ಲ, ಆಕಿ ಸ್ವಲ್ಪ ಯಾಕೋ ಬೇಜಾರ್ನಾಗದಾಳ, ಆಮೇಲೆ ಹೋಗ್ತಾ ಹೋಗ್ತಾ ತಾನ ಎಲ್ಲ ಸರಿ ಹೋಕ್ಕೇತಿ. ಹೋಗು, ಅಡ್ಗೆ ಕೆಲಸ ಏನೈತಿ ನೋಡ್ಕೊ. ಹ್ಞೂನ್ರಿ. ಅಂತೂ ಇಂತೂ ದೇವ್ರ ದಯೆಯಿಂದ ರಾಜಣ್ಣನ ಮದುವೆ ಆತ. ಇನ್ನು ಅವ್ರಿಬ್ರು ಜೀವನದಾಗ ಯಾವ ಅಡೆ ತಡೆ ಕಂಟಕ ಕಷ್ಟ ಕಾರ್ಪಣ್ಯ ಯಾವುದು ಬರ್ದಂಗಿದ್ರ ಅಷ್ಟ ಸಾಕ. ಅಂದಂಗ ಮುಂದಿನ ಕಾರ್ಯಕ್ರಮ ಏನ್ ಮಾಡ್ಬೇಕನ್ನೋದು ನನಗಂತೂ ಏನು ಗೊತ್ತಿಲ್ಲ. ಹಿಂದಿನ ಮನಿ ಜಾನಕಮ್ಮನ ಹೋಗಿ ಕೇಳ್ತೇನಿ. ಮದ್ವೆ ಅಂತೂ ಮಾಡ್ಕೊಂಡು ಬಂದೇವಿ, ಮುಂದ ಏನೇನ್ ಮಾಡ್ಬೇಕನ್ನೋದು ಆ ಅಮ್ಮನ ಕೇಳಿ ಎಲ್ಲ ಮಾಡ್ತೇನೆ. ಯಾವನ್ಲೇ ಇವ ಹುಚ್ಚ ನನ್ನ ಹಾಟೆ, ಮಂದಾಕಿನಿ ಮಂದಾಕಿನಿ ಅಂತೇಳಿ ಹುಚ್ಚ ನಾಯಿ ಸುತ್ತದಂಗ ನನ್ನ ಸುತ್ತ ಸುತ್ತ ಕುಂತಾನ.
ಅಲ್ಲ, ಈ ಮನ್ಯಾಗಿನ್ನವ್ರಿಗೆರ ಸ್ವಲ್ಪರ ಬುದ್ಧಿ ಬೇಡ. ಇವ್ ಯಾವನ್ನೋ ಕರ್ಕೊಂಡ ಮನಿ ಒಳಗ ಅಡ್ಡಾಡಕ್ ಬಿಟ್ಟಾರ. ಅವ ನೋಡಿದ್ರ ನನ್ ರೂಮಿಗೆ ಬರ್ತಾನ. ಬರ್ಲಿ ಇವತ್ ರಾಜು ಮಾವ, ಅವನ ಕೈಯಾಗ ಇವಂಗ ಬರಬ್ಬರಿ ಬುದ್ಧಿ ಕಲಿಸ್ತಾನೆ. ಅಲ್ಲ, ತಾ ನೋಡಿದ್ರ ಸೊಂಡಿ ಇಲಿ ಇದ್ದಂಗ ಅದಾನ. ನಾ ನೋಡಿದ್ರ ರಂಬೆ, ಊರ್ವಶಿ, ಮೇನಕೆ, ತಿಲೋತ್ತಮೆ ಇವರೆಲ್ಲರನ್ನು ಮೀರಿಸುವಂತ ಸುರಸುಂದ್ರಿ ಅದೇನಿ. ಅಂತದ್ರಾಗ ನಾನೇನ ಇವನು ಮದ್ವೆ ಮಾಡ್ಕೊಂಡೇನಂತ. ಹುಚ್ಚ ಹುಚ್ಚ, ಯಾದ ಹುಚ್ಚ ಆಸ್ಪತ್ರೆಗೆ ಹೊಂಟವ. ದಾರಿ ತಪ್ಪಿ ನಮ್ಮನಿಗ್ ಬಂದಾನ.
ಅಲೇ ಕಳ್ಳಿ, ಎಲ್ಲಿ ಬಂದೀಯಾ? ಯವ್ವ, ನಾವಲ್ಲಿ ಸೀರೆ ಕಳೆದು ಲಂಗ ಜಂಪರ್ ಹಾಕೊಂಡಾಳ, ನೋಡಾಕ ಬಾರಿ ಚಂದ ಕಾಣ್ಸಕ್ ಕುಂತಾಳ. ಆದ್ರೂ ಮದುವೆಯಾಗಿಂದ ಅಂಗಿ ಪಂಗಿ ಹಾಕೊಂಡ್ರ ಏನ್ ಚಂದ, ನಾಲ್ಕು ಮಂದಿ ನೋಡಿದರು ಏನಂತಾರ?
ಅಂದಂಗ ಗಿರ್ಜವ್ವ ಎಲ್ಲಿ ಕಾಣವಲ್ಲ?
ಚಲುವೆ ಒಂದು ಕೇಳ್ತೀನಿ, ಇಲ್ಲ ಅಂದ್ರೆ ಕೊಡ್ತೀಯ, ನಿನ್ನೆ ಪ್ರೀತಿ ಮಾಡ್ತೀನಿ, ನಿನ್ನ ಹೃದಯ ಕೊಡ್ತೀಯ. ಹೌದಾ? ಅಯ್ಯೋ ಪರವಾಗಿಲ್ವೇ.
ಆಯವ್ವ, ಹೆಚ್ಚಿನ ಹುಚ್ಚು ಬಾಡ್ಯವ ಇವ. ಇವ ಏನ್ ತಲೆ ಹಿಡ್ತಾನ? ನನ್ನ ಮಗಳು ಎಲ್ಲಿ ಹೊಕ್ಕಾಳ? ಒಲ್ಲೆ ಹೊಂಟಾನ. ಅವ್ವ ಮಗಳೇ, ಈ ಬಾಡ್ಯನ್ ಕಾಟ ಒಳ್ಳೆ ನಿನಗ ಚಲುವಾತ ಯವ್ವ. ಇವನ್ ಕೈಲೆ ಒಳ್ಳೆ ತಾಳಿ ಕಟ್ಟಿಸ್ಕೊಂಡೆ ನನ್ನ ತಾಯಿ, ನಿನಗೆ ಎಂತದ್ ಬಂತ ಇದು?
ಯಾರಿ ನೀನು ಸುಂದರ ಚಲುವೆ, ಒಪ್ಪಳೆ ನಿಂತಿರುವೆ, ಹಸಿರು ಸೀರೆ ಮಲ್ಲಿಗೆ ಮುಡಿದು ಯಾರಿಗೆ ಕಾದಿರುವೆ.
ಆತ್ ಬಿಡು, ನನ್ನ ಮಗಳಿಗೆ ಸಿಟ್ಟು ಬಂತಂದ್ರ ಈ ಬಾಡ್ಯನ್ನ ತಿರುವಾಡಿ ಮನೆಯಿಂದ ಹೊರಗೆ ಹೋಗಿತ್ತಾಳ. ತಣ್ಣಗ ನಿಂದ್ರಾಕ ಏನಾಗಿದ್ದಿತ್ತಿ ಅವಂಗ?
ಮಂದಾಕಿನಿ, ಹಂಗ್ಯಾಕ ಬಾಯಿ ತಕೊಂಡು ನಿಂತಿದ್ದಿ? ಈ ಹಾಡು ಸೇರಿಲ್ಲನ? ಬ್ಯಾಡ ಬಿಡ ಈ ಹಾಡು. ರಗಡ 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 ದನಿ ಬಾ, ರಗಡ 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 ದನಿ ಬಾ, ಹುಬ್ಬಳ್ಳಿಯ ಶಹರದಾಗ ಕಾಣೆ ಕಾಣೆ ಇಂಥ ಹುಡುಗಿ.
ಆತ್ ಬಿಡು, ನನ್ನ ಮಗಳ ಕೈಯಾಗ ಸತ್ ನೀವ. ಎಲ್ಲ ನಿನ್ನ ಹುಚ್ಚರಂಡೆ ಗಂಡ ಯಾವತ್ತಾತ ನನ್ನ ಮುಂದೆ ನಿಂತ ಹಾಡು ಹಾಡಕತ್ತ ನಿನ್ನ ಮಾಡ್ತಂತಡಿ. ಅಲ್ಲ, ಪಾಪ ಈರನ್ ಗೌಡ ಎಂತ ಚಂದ ಹಾಡು ಹಾಡಕತ್ತತಿ, ಇದು ಬೆದರ್ಗೊಂಬಿ ನಿಂತಂಗ ಹಂಗ ನಿಂತತಿ ಮಂದಾಕಿನಿ. ಪಾಪ ಈರನ್ ಗೌಡ ಮನಸ್ಸಿಗೆ ಬೇಜಾರ್ ಮಾಡ್ಕೊಂತಾನ. ತಡಿ, ನಾನು ಏನಾರ ಮಾಡ್ಬೇಕ. ಓಂ ಶ್ರೀಂ ಹ್ರೀಂ ಕ್ಲೀಂ ಫಟ್ ಸ್ವಾಹ. ಓಯ್ ಈರನ್ ಗೌಡ, ಅಲ್ಲ ಬಂದಾಗಿಂದ ನೋಡಾಕತ್ತೇನಿ, ಅದೇನದ ನನ್ನ ಮಗಳ ಹಿಂದ ಮುಂದ ಸುತ್ತೋದು, ಆಕಿಗೆ ಇಂಥದೆಲ್ಲ ಸೇರ್ಕಿಲ್ಲ ನೋಡ. ನೀನ ಆಕಿಗೆ ತಾಳಿ ಕಟ್ಟಿರ್ಬಹುದು, ಆದ್ರ ಆಕಿ ನಿನ್ನ ಗಂಡ ಅಂತ ಒಪ್ಕೊಳ್ಳೋ ಪರಿಸ್ಥಿತಿ ಒಳಗ ಇಲ್ಲ. ನೀ ಹಾಡರ ಹಾಡು, ಆಕಿ ಮುಂದ ಕುಣದರ ಕುಣಿ, ಆಕಿಗೇನು ಫರಕ್ ಬೀಳಂಗಿಲ್ಲ. ಅಷ್ಟಕ್ಕೂ ಆಕಿ ನಿನ್ನ ಮದುವೆ ಆಗಿದ್ದು ಆಕಿ ಒಂಚೂರು ಇಷ್ಟ ಇಲ್ಲ. ಅಷ್ಟ ಯಾಕ, ಆಕಿ ಯಾವತ್ತು ನಿನ್ನ ಗಂಡ ಒಪ್ಕೊಳ್ಳೋದಿಲ್ಲ. ಅದಕ್ಕ ಈ ಮದ್ವಿ ಒಂದು ಕನಸು ಅಂತ ಮರ್ತು ಬಿಡಪ್ಪ. ರೀ.
ಏನಾತ?
ಶಬ್ಬಾಷ್ ನನ್ ಮಗಳ, ಇವನ ಮುಖಕ್ಕ ಮಂಗಳಾರತಿ ಮಾಡಿ ಮೊದಲ ಅವನ್ನ ಕಳಸ. ತುಂತುರು ಅಲ್ಲಿ ನೀರ ಹಾಡು, ಕಂಪನ ಇಲ್ಲಿ ಪ್ರೀತಿ ಹಾಡು, ಹಗಲಿರಲಿ ಈರುಳಿರಲಿ ನೀನಿರದೆ ನಾ ಹೇಗಿರಲಿ. ತುಂತುರು ಅಲ್ಲಿ ನೀರ ಹಾಡು, ಕಂಪನ ಇಲ್ಲಿ ಪ್ರೀತಿ ಹಾಡು, ಹಗಲಿರಲಿ ಈರುಳಿರಲಿ ನೀನಿರದೆ ನಾ ಹೇಗಿರಲಿ, ನನ್ನ ತುಂಬ ಹೃದಯ ನೀ ತುಂಬಿದೆ, ನನ್ನ ಎದೆಯಾಳು ದಣಿ ನೀನೇ. ತುಂತುರು ಅಲ್ಲಿ ನೀರ ಹಾಡು, ಕಂಪನ ಇಲ್ಲಿ ಪ್ರೀತಿ ಹಾಡು.
ತುಂತುರು ಅಲ್ಲಿ ನೀರ ಹಾಡು, ಕಂಪನ ಇಲ್ಲಿ ಪ್ರೀತಿ ಹಾಡು.
ಅಯ್ಯೋ ಅಯ್ಯೋ, ಈ ಕಂಬಕ್ಕ ಹೆಂಗ ತಲೆ ಜಜ್ಜಿಕೊಂಡ ಸತ್ತು ಹೋಗ್ಲೇನ ಅಂತ ಕುಂತತಿ. ಇನಿ ಯಾರು ನಿನ್ನ ಯಾವಾಗ ಮದುವೆಗೆ ನೀ ಅಂತಾಳ. ಈಗ ನೋಡಿದ್ರ ಎಂತ ಚಂದ ಚಂದ ಹಾಡನ ಹಾಡಿ ಕುಣಿಯ ಕುಂತಾರ. ನನ್ನ ಮಗಳಿಗೆ ಏನಾಗೈತೆ ಅನ್ನೋದು ಅರ್ಥ ಆಗೋಲ್ದಲ್ಲ ಯವ್ವ, ಏನ್ ಮಾಡ್ಲಿ ಅನ್ನೋದು ಅರ್ಥ ಆಗೋಲ್ದ.
ಮಂದ.
ರೀ.
ಮಂದಾಕಿನಿ.
ರೀ, ಹುಡುಗರು ಅಳು ಸಪ್ಪಳ ಕೇಳ್ತತಿ, ಮನ್ಯಾಗ ಯಾರು ಇಲ್ಲನ?
ಮಂದಾಕಿನಿ, ನನಗ ನಿನ್ನಂತ ಚಲಿವಿ ಇಷ್ಟು ಸುಂದರವಾಗಿರುವಂತ ಹೆಂಡತಿ ಸಿಗುತ್ತಾಳಂತ ಹೇಳಿ ನಾ ಎಂದೂ ಅನ್ಕೊಂಡಿದ್ದಿದ್ದಿಲ್ಲ.
ಏಯ್, ಯಾವಾಗ್ಲೇ ನೀನ ಹೆಂಡತಿ ಗಿಂಡತಿ ಅಂದಿ ಹೆಣ ಬೀಳಂಗ ಹೊಡಿತೀನಿ ನೋಡ. ನಮ್ ರಾಜು ಮಾವ ಹೊರಗೆ ಹೋಗ್ಯಾನ, ಅವ ಬಂದಿಂದ ಬಾ. ಇಲ್ಲೇ ಮನ್ಯಾಗ ಬರೀ ಹೆಣ್ಮಕ್ಳಿದ್ದಾಗ ಯಾರು ಗಂಡಸರು ಒಳಗ್ ಬರಂಗಿಲ್ಲ.
ಏನಾತು ಮಾರಾಯ ಆಕಿಗೆ? ಇಷ್ಟೊತ್ತನ ಎಂತ ಚಂದ ಇದ್ಲು.
ಯವ್ವ ಬೇ, ನೀ ಸುಮ್ಮನೆ ನಿಂತಿಲ್ ಬೇ, ಈ ಹುಚ್ಚ ಮುಳಗ ಹೇಳ. ಮಂದಾಕಿನಿ, ಅವಂಗ ನಾ ಏನ್ ಹೇಳೆ ಯವ್ವ, ಅವಂಗ ನಾ ಏನ್ ಹೇಳಿ ಅಂತಿಲ್ ಬೇ. ಮನಿ ಹಿರಿಯಳಾಗಿ ಗಂಡ್ಮಕ್ಳಿದ್ದಾಗ ಹಿಂಗ ಬರಬೇಡ ಅಂತ ಹೇಳಿ ಚಂದಗೆ ಬುದ್ಧಿ ಹೇಳ. ಊರು ಹುಚ್ಚ ಬೇಡ ಇದ್ದಂಗ ಐತಿ. ಆ ಮಂದಾಕಿನಿ, ಅವ ಅವ ಇವ ಅವ ಯಾವನಾರ ಯಾಕಿರ್ಲಿ, ನಾ ಏನ್ ಮಾಡ್ಲಿ? ತಗೊಂಡು ಬರಬರಿ ನೆಟ್ಟಗ ಬುದ್ಧಿ ಹೇಳಿ ಹೊರಕ್ ಕುಂದ್ರನ್ನ. ರಾಜಮಾವನ ಬೆಟ್ಟಾಗಕ್ ಬಂದಿರ್ಬೇಕ. ಅಲ್ಲ ಮಂದಾಕಿನಿ, ಅದು ಏ ಹೋಗ್ಬೆ, ಅದು ಇಲ್ಲ ಇದು ಇಲ್ಲ, ಕಳ್ಸವನ್ನ ಹೊರಕ್ ಕುಂದ್ರಸ. ಯಾಕ ನನಗ ಜೋರ್ ನಿದ್ದೆ ಬರತಾವು, ಹೋಗಿ ಒಂದಿಟ್ಟು ಹೊತ್ತು ಮಕ್ಕೊಂತೇನಿ. ಅಲ್ಲ ಮಂದಾಕಿನಿ, ಈರನ್ಗೌಡ ನೋಡಿದೇನೆ ನಾ ಏನ್ ಹೇಳಿದೆ? ನನ್ನ ಮಗಳಿಂದ ದೂರ ಇರು ಅಂತ ಹೇಳಿದ್ನೇ ಇಲ್ಲ? ನನ್ನ ಮಗಳು ಯಾವತ್ತೂ ನಿನ್ನ ಗಂಡ ಅಂತ ಒಪ್ಕೊಳ್ಳೋದಿಲ್ಲ. ನೀನ ನಿಮ್ಮೂರಿಗೆ ಹೋಗ್ಬಿಡು.
ಎತ್ತಿ, ತಾಯಿ ಮಗಳು ಬಾರಿ ನಕಲಿನ ಮಾಡ್ತಿರುವ. ಒಟ್ಟ ಎಲ್ಲಾರು ನಿಮ್ ನಕಲಿಗೆ ನಕ್ಕ ನಕ್ಕ ಸಾಯ್ಬೇಕ.
ನೋಡಿದ್ರಲ್ಲ ವೀಕ್ಷಕರೇ, ಮಂದಾಕಿನಿ ವೀರನ್ಗೌಡನ ಜೊತೆ ಮದುವೆ ಮಾಡ್ಕೊಂಡ ಪಡ್ತಾ ಇರುವಂತ ಪಡಿಪಾಟ್ಲ ಅವರಿಬ್ರು ಜೀವನ ಇನ್ನು ಮುಂದೆ ಹೆಂಗ್ ಸುಧಾರಿಸ್ತೈತಿ ಅನ್ನೋದ ಒಂದು ರೋಚಕವಾಗಿ ಐತಿ. ಹಂಗ ರಾಜನಗೌಡ ಅಷ್ಟು ಸುಲಭವಾಗಿ ತನ್ನ ಹೆಂಡತಿ ಸ್ಥಾನನ ಮಲ್ಲವ್ಗ ಬಿಟ್ಟು ಕೊಡೋದಿಲ್ಲ. ಮುಂದೆ ಬರೋದಿಂದಾಗ ರಾಜನಗೌಡ ಹಾಗೂ ಮಲ್ಲವನ ಜೀವನದಾಗ ಏನೆಲ್ಲ ಅಡೆತಡೆಗಳು ಬರ್ತಾವು, ಎಂತ ಸಂದರ್ಭಗಳು ಎದುರಿಗೆ ಬಂದು ನಿಲ್ತಾವು, ಈ ಕತಿ ಮುಂದೆ ಬರೋದಿಂದಾಗ ಇನ್ನೂ ಬಹಳ ಚಂದ ಐತಿ ಸ್ನೇಹಿತರೆ. ಪ್ಲೀಸ್ ದಯಮಾಡಿ ಯಾವುದೇ ಒಂದು ವಿಡಿಯೋನ ಮಿಸ್ ಮಾಡಬೇಡ್ರಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡ್ರಿ, ಆದಷ್ಟು ನಮ್ಮ ವಿಡಿಯೋಗಳನ್ನ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತವ್ರು ನಮ್ಮ Halli Kiddi comedy cartoon channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸ್ನೇಹಿತರೆ, ಈ ಕತಿ ಇನ್ನೂ ಚೆನ್ನಾಗಿ ಮೂಡಿ ಬರಾಕ ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಸ್ನೇಹಿತರೆ, ನಿಮ್ಮ ಕಮೆಂಟ್ಗೋಸ್ಕರ ನಾನು ಕಾಯ್ತಿರ್ತೇನೆ, ಮರೀದಂಗ ಕಮೆಂಟ್ ಮಾಡ್ರಿ.